ಶ್ರೀರಂಗಪಟ್ಟಣ ವಿದ್ಯಾಭಾರತಿ ಪಬ್ಲಿಕ್ ಸ್ಕೂಲ್ನಲ್ಲಿ ವಿಜ್ಞಾನ ಕಲಾವೈಭವ ಹಾಗೂ ರಾಷ್ಟ್ರೀಯ ವಿಜ್ಞಾನ ಮತ್ತು ಸಾಂಸ್ಕೃತಿಕ ಕಲಾಮೇಳ. ಚಂದ್ರಶೇಖರ್ ಎಚ್ ಜೆ, ವ್ಯವಸ್ಥಾಪಕ ನಿರ್ದೇಶಕರು, ಸಸ್ಮೋಸಾ ಹಿಟ್ ಟೆಕ್ನಾಲಜೀಸ್ ಲಿಮಿಟೆಡ್, ಬೆಂಗಳೂರು ಮಾತನಾಡಿ, ವಿವಿಧ ವೈಜ್ಞಾನಿಕ ಸಂಶೋಧನೆ, ಗಣಿತ ಮತ್ತು ಕಲೆಯ ಮಾದರಿಗಳು ಆಕಾಶವಾಗಿದ್ದು, ಜೀವಿ ಮತ್ತು ಸಸ್ಯ ಸಂಕುಲದ ವಿಕಾಸ, ವಿಜ್ಞಾನದ ಕೌತುಕಗಳನ್ನು ಬಿಂಬಿಸುವ ಮಾದರಿ, ಏರೋಸ್ಪೇಸ್ ಮತ್ತು ಕಂಪ್ಯೂಟರ್ ತಂತ್ರಾಂಶಗಳ ಬಗ್ಗೆ ವಿದ್ಯಾರ್ಥಿಗಳು ಸಂಪನ್ಮೂಲ ವ್ಯಕ್ತಿಗಳಂತೆ ವಿವರಣೆ ನೀಡಿದ್ದು ನನಗೆ ತುಂಬಾ ಸಂತೋಷವಾಗಿದೆ. ಜೊತೆಗೆ ದೇಸಿ ಆಟಗಳಾದ ಚಿನ್ನಿ ದಾಂಡು, ಲಗೋರಿ, ಗುಂಡು ಎತ್ತುವುದು, ಗೋಲಿ ಆಟ ಇತರ ಕ್ರೀಡೆಗಳನ್ನು ವಿದ್ಯಾರ್ಥಿಗಳಿಗೆ ಪರಿಚಯಿಸಲಾಯಿತು. ಕೆಲ ವಿದ್ಯಾರ್ಥಿಗಳು ಧರ್ಮ ಪ್ರವರ್ತಕರ ವೇಷ ಧರಿಸಿ ಸಂದೇಶ ನೀಡಿದರು. ಹಿಮಾಲಯದ ಪರ್ವತದ ರಚನೆ ಕೂಡ ತುಂಬಾ ಆಕರ್ಷಣೀಯವಾಗಿತ್ತು. ದೇಸಿ ತಳಿಯ ಗೋವುಗಳ ಶಾಲೆಯ ಆವರಣದಲ್ಲಿ ಕಟ್ಟಿ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಅತಿಥಿಗಳಿಗೆ ಪರಿಚಯಿಸಲಾಯಿತು. ಪುಸ್ತಕಗಳು ಮತ್ತು ಖಾದಿ ವಸ್ತುಗಳ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾಭಾರತಿ ಸಂಸ್ಥೆಯ ಅಧ್ಯಕ್ಷ ವೇದಬ್ರಹ್ಮ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ, ಕಾರ್ಯದರ್ಶಿ ಕೆಎಸ್ ಲಕ್ಷ್ಮೀ ಶರ್ಮಾ, ಶ್ರೀರಂಗಪಟ್ಟಣ ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ಪಿ ಮಹೇಶ್, ರಂಗನಾಥ್, ಶ್ರೀಪತಿ, ಸಂತೋಷ್ ಕುಮಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. T S Shashikant, N K S T V four news, Mysuru.
ಬಹಳ ನಿಮ್ಗೆ ಆಕ್ಚುಲಿ ನಮಗೆ ಖುಷಿ ಆಗ್ತದೆ. ಇವತ್ತಿನ ಒಂದು ವಿಜ್ಞಾನದ ಪರಿಸ್ಥಿತಿ ಮತ್ತೆ ಇವತ್ತು ಬೇಕಾಗಿರುವಂತಹ ಈ ವಿಶ್ವ ವಿಜ್ಞಾನ ದಿನ ಇದನ್ನ ನೋಡಿದ್ರೆ ಎರಡಂತೂ ಒಂದು ಆಲ್ರೆಡಿ ಮಾಡಿದ್ರು, ಒಂದು ಪ್ರತಿಜ್ಞೆ ಮಾಡಿಸಿದ್ರು. ಪ್ರತಿಜ್ಞೆ ಮಾಡಿಸಿರೋದು ಏನು, ಯಾವುದೇ ಒಂದು ವಿಚಾರವನ್ನಾಗ್ಲಿ, ಯಾವುದೇ ಒಂದು ಆಕ್ಚುಲಿ ಒಂದು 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 ವೈ ಇದು ವಿಜ್ಞಾನದಿರ್ಬೋದು ಅಥವಾ ತಾರ್ಕಿಕವಾಗಿರ್ಬೋದು, ಅದನ್ನ ಅರ್ಥ ಮಾಡ್ಕೊಳ್ಳದೆ, ಅದನ್ನ ತರ್ಕ ಮಾಡದೆ, ಅದನ್ನ ಆಕ್ಚುಲಿ ನಾನು ನಂಬುತ್ತೀನಿ ಅನ್ನೋ ಥರ ಬರದೇ ಇದ್ರೆ ಅದನ್ನ ಯಾವಾಗಲೂ ಆಕ್ಚುಲಿ ಪ್ರಶ್ನಿಸಿ ಕಲಿತೀನಿ ಮತ್ತೆ ಅದನ್ನ ಇನ್ನೊಬ್ರಿಗೂ ಕಲಿಸ್ತೀನಿ ಅನ್ನುವ ಒಂದು ಆಕ್ಚುಲಿ ಒಂದು ಪ್ರತಿಜ್ಞೆನ. ಎಲ್ಲ ಎಲೆಕ್ಟ್ರಿಕಲ್ ಕನೆಕ್ಷನ್ಸ್ ನೋಡಿದ್ರೆ ಇಂಡಿಯಾದಿಂದ ಇಡೀ ಪ್ರಪಂಚಕ್ಕೆ ಒಂದು ಅಟ್ಲೀಸ್ಟ್ ಒಂದು ಹದಿನೈದು ಬೇರೆ ಬೇರೆ ರೀತಿಯ ಏರ್ಕ್ರಾಫ್ಟ್ಗಳಿಗೆ ನಮ್ಮ ಕಂಪನಿಯಿಂದ ಮಾಡಿದಂತಹ ಎಲ್ಲ ಎಲೆಕ್ಟ್ರಿಕಲ್ ಕನೆಕ್ಟಿವಿಟಿ ಪ್ರಾಡಕ್ಟ್ಸ್ ಹೋಗುತ್ತೆ, ಕಂಟ್ರೋಲ್ ಪ್ರಾಡಕ್ಟ್ಸ್ ಹೋಗುತ್ತೆ. ಇದನ್ನ ನಾನು ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದಕ್ಕೆಲ್ಲದಕ್ಕೂ ಸೇಫ್ಟಿ ಮತ್ತೆ actually high level of quality accuracies ಮತ್ತೆ ಒಳ್ಳೆಯ ಸ್ಕಿಲ್ ಸೆಟ್ಸ್ ಮತ್ತೆ ಇಂಜಿನಿಯರಿಂಗ್ ಇಲ್ಲದೆ ಹೋದ್ರೆ ಇದನ್ನ ಮಾಡೋದಕ್ಕಾಗೋದಿಲ್ಲ. ಇದಕ್ಕೆ ಯಾಕೆ ಅಂದ್ರೆ ಮೇಲ್ಗಡೆ ನೀವೀಗ ಕೆಳಗಡೆ ಕಾರ್ ಓಡಿಸ್ತಾ ಇದ್ರೆ ಕ್ರಾಫ್ಟ್ ಅಲ್ಲಿ ಮೇಲ್ಗಡೆ ಹೋಗ್ತಾ ಇದ್ದಾಗ ಒಂದು ಪ್ರಾಬ್ಲಮ್ ಆಯ್ತು ಅಂದ್ರೆ ನಿಲ್ಲಿಸುವ ಪ್ರಶ್ನೆಯೇ ಇಲ್ಲ.
ಆದ್ರಿಂದ ಆಕ್ಚುಲಿ ಅದಕ್ಕೆ ಕಂಪ್ಲೀಟ್ ಜೀವದ ಇದು ಲೈಫ್ಗೆ ಥ್ರೆಟನ್ ಇರುತ್ತೆ. ಸೊ ಹಾಗಾಗಿ ಇದರದೆಲ್ಲದ್ರದ್ದು ಬಹಳ ಆವಿಷ್ಕಾರ ಮಾಡಿ ಅದಕ್ಕೆ ತಕ್ಕಂತೆ ಪ್ರಾಡಕ್ಟ್ ಮಾಡುವಂತಹ ಕೇಪಬಿಲಿಟೀಸ್ನ ಬಿಲ್ಡ್ ಮಾಡಿ ನಾವು ಅದನ್ನು ಮಾಡ್ತಿದ್ದೀವಿ. ಈ ಒಂದು ದೃಷ್ಟಿಯಿಂದ ನಾವು ನೋಡಿದಾಗ ಈ ವಯಸ್ಸಿನ ಮಕ್ಕಳಿಗೆ, ಈ ವಯಸ್ಸಿನಲ್ಲಿ ಇರುವಂತಹ ಎಜುಕೇಶನ್ ಸ್ಟೇಟಸ್ ಅಲ್ಲಿ ಒಂದನ್ನ ನಾನು ಆಕ್ಚುಲಿ ಶಾಲೆಯಲ್ಲಿ ಬೇಡ್ಕೊಳ್ಳೋದು, ಕ್ವಾಲಿಟಿ ಮೈಂಡ್ ಸೆಟ್ನ ತರಿಸಿ ವಿಜ್ಞಾನದ ಜೊತೆಗೆ ಆಕ್ಚುಲಿ ಬೆರೆಸಬೇಕು. ಇದು ಆಟಿಟ್ಯೂಡ್ ಆಗಬೇಕು. ನಮ್ಮಲ್ಲಿ ಬರುವಂತಹ ಒಂದು ಪ್ರತಿಯೊಬ್ಬ ಮನುಷ್ಯನೂ ನಮಗೆ ಆಗುವಂತಹ ಮುಂದಿನ ಪೀಳಿಗೆಗೆ ಈ ಕ್ವಾಲಿಟಿ ಮತ್ತೆ actually safety for the community, for any of the actually surroundings in environment, ಈ ಪರ್ಫೆಕ್ಷನ್ ಬಂದಾಗ ನಮ್ಮ ವಿಜ್ಞಾನಕ್ಕೆ ತುಂಬ ಬೆಲೆ ಇರುತ್ತೆ. ನಾವು ಏನೇ ಆವಿಷ್ಕಾರ ಮಾಡಿ ನಾವು ಆಕ್ಚುಲಿ ಅದನ್ನು ಕಂಡಿಡಿದ್ರು ಅದಕ್ಕೆ ಒಂದು ಒಳ್ಳೆ ಬೆಲೆ ಇರುತ್ತೆ. ಸೊ ಒಂದು ಎರಡು ಮೂರು ಮಾತುಗಳು. ಒಂದು, ಪೋಷಕರಲ್ಲಿ ಮಕ್ಕಳಿಗೆ ದಯವಿಟ್ಟು ಪ್ರಶ್ನೆ ಮಾಡಿದಾಗ ಬೈಬೇಡಿ. ದಯವಿಟ್ಟು ಪ್ರಶ್ನೆ ಮಾಡಿದಾಗ ಸಮಾಧಾನವಾಗಿ ಕೆಲವು ಟೈಮ್ ಕೇಳಿ. ತಮಗೆ ಗೊತ್ತಿಲ್ಲ ಅಂದ್ರೆ ಗೊತ್ತಿರೋರ ಹತ್ರ ಕರ್ಕೊಂಡು ಹೋಗಿ ಕೇಳಿಸಿ. ಇದು ಮಾಡಿದಷ್ಟುವೇ ಅವಕ್ಕೆ ನೀವು ಮಾಡುವಂತ ಎನ್ಕರೇಜ್ಮೆಂಟು ಹತ್ತು ಹದಿನೈದು ವರ್ಷದ ಮೇಲೆ ಅದರದ್ದು ಎಫೆಕ್ಟ್ ಗೊತ್ತಾಗುತ್ತೆ.